ನಮ್ಮ ಹೆಸರು ಹಿರಣಗೌಡ ಪಾಟೀಲ್ ಅಂತೇಳಿ ಸಾಮಾಜಿಕ ಹೋರಾಟಗಾರರು ಜೇವರ್ಗಿ ಮತ್ತು ಈ ಹಿಂದೆ ಒಂದು ವಾರಗಳ ಹಿಂದೆ ಏನಾದರೂ ಇದೇ ಪತ್ರಿಕಾ ಗೋ ಗೋಷ್ಠಿ ನಾವು ಜೇವರ್ಗಿ ಪಟ್ಟಣದಲ್ಲಿ ಸ್ಲಂ ಬೋರ್ಡ್ ಕಡೆಯಿಂದ ಏನಾದರೂ ಹನ್ನೊಂದು ನೂರ ಐವತ್ತು ಮನೆಗಳು ಏನಾದರೂ ಮನೆಗಳು ಕಟ್ಟಡದಲ್ಲಿ ಏನಾದರೂ ದೊಡ್ಡ ಪ್ರಮಾಣದಲ್ಲಿ ಹಗರಣ ಆಗಿದೆ ಮತ್ತು ನಿಜವಾದ ಪಾನವನ್ನು ಮನೆ ಸಿಕ್ಕಿಲ್ಲ ಮತ್ತು ಬರೀ ಕೆಲವೊಂದಿಷ್ಟು ಮನೆ ಕಟ್ಟಡಗಳಾದ್ರೂ ಕೂಡ ಏನೋ ಶ್ರೀಮಂತರಿಗೆ ಆಗಿದ್ದೆ ಆಗಿದ್ದಾವ ಅಂತೇಳಿ ನಾವು ಆರೋಪ ಮಾಡಿದ್ದೆವು ಅದ್ರ ಬಗ್ಗೆ ಆ ಒಂದು ಹಗರಣದ ಬಗ್ಗೆ ಏನಾದರೂ ಸರ್ಕಾರಕ್ಕೆ ಏನಾದ ತನಿಖೆ ಮಾಡಬೇಕು ಮತ್ತು ಶಾಸಕರಿಗೆ ತಮ್ಮ ಶಾಸಕ ಸ್ಥಾನಕರಿಂದ ಅಜಯ್ ಸಿಂಗ್ ಅವರು ರಾಜೀನಾಮೆ ಕೊಡಬೇಕಂತೇಳಿ ಏನಾದ ಆಗ್ರಹ ಮಾಡಿದ್ದೆವು ಆ ಒಂದು ಆಗ್ರಹದ ಒಂದು ಅವಧಿ ಏನಾದ ಒಂದು ವಾರಗಳ ಕಾಲ ಇತ್ತು ಆ ಒಂದು ವಾರಗಳ ಕಾಲ ಅವಧಿಯಿಂದ ಈಗ ಮುಗಿದಿದೆ ಅದಕ್ಕೋಸ್ಕರ ನಾವು ಈಗ ಮನ್ನೆ ನಾಳೆ ಬರ್ತಕ್ಕಂಥ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರದೇನೋ ಜಿಲ್ಲಾ ಪಟ್ಟಣದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಏನಾದರೂ ಒಂದು ಪ್ರತಿಭಟನಾ ರ್ಯಾಲಿ ಮುಖಾಂತರ ಏನಾದರೂ ಸರ್ಕಾರಕ್ಕೆ ನಾವು ಮನವಿ ಪತ್ರ ಕೂಡ ಸಲ್ಲಿಸ್ತಾಯಿದ್ದೇವೆ ಈ ವಿಶೇಷವಾಗಿ ಏನಪ್ಪ ಈ ಒಂದು ದೊಡ್ಡ ಪ್ರಮಾಣದ ಹೋರಾಟಕ್ಕೆ ಏನಾದರೂ ಚಲನಚಿತ್ರ ನಟರಾದಂಥ ಮತ್ತು ಸಾಮಾಜಿಕ ಹೋರಾಟಗಾರರಾದಂಥ ಚೇತನ ಹಯಿಂಸ ಸರ್ ಅವರು ಕೂಡ ಇಂದ ಆಗಮಿಸಿ ಅನ್ನೋದಾದ ಬೆಂಬಲ ವ್ಯಕ್ತಪಡಿಸ್ಲಿಕ್ಕೆ ಆಗಮಿಸ್ತಾ ಇದ್ದಾರೆ ಆದ ಕಾರಣ ಜೇವರಿಗಿ ಮತಕ್ಷೇತ್ರದ ಎಲ್ಲ ನಮ್ಮ ಒಂದು ಪ್ರಗತಿಪರ ಹೋರಾಟಗಾರರು ಮತ್ತು ಕನ್ನಡಪರ ಹೋರಾಟಗಾರರು ಮತ್ತು ಬಡವರು ಕೂಲಿ ಕಾರ್ಮಿಕರು ಆಟೋ ಡ್ರೈವರ್ಗಳು ಇವರೆಲ್ಲರೂ ಕೂಡ ಬ ಏನಾದರೂ ಆಗಮಿಸಿ ಅನ್ನೋದ ಈ ಒಂದು ಹೋರಾಟ ಅಂತ ಬೆಂಬಲಿಸಿ ಅನ್ನೋದನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಮನವಿ ಕೂಡ ಮಾಡ್ಕೋತಾ ಇದ್ದೀನಿ ಮತ್ತು ಈ ಒಂದು ನಮ್ಮ ಒಂದು ಆರೋಪದ ಪ್ರತಿ ಆರೋಪವಾಗಿ ಒಂದು ಯಾವುದೋ ಒಂದು ಟೀಮ್ ಅಲ್ಲಿ ಜೇವರಿಗಿಲಿಂದ ಬಂದ ಏನಾದರೂ ಒಂದು ಅಲ್ಲಿ ಏನು ಹಗರಣನೇ ಆಗಿಲ್ಲ ಅಂಥೇಳಿ ಏನೋ ಸಮಂಜಸವಾದ ಒಂದು ಉತ್ತರ ಏನೋ ಕೊಟ್ಟರೆ ಅಂತ ಅದಕ್ಕೋಸ್ಕರ ನಾವು ಮನೆ ನಾವು ಆರೋಪ ಮಾಡಿದ್ದು ಶಾಸಕರಿಗೆ ನಾವು ಮತ ಕೊಟ್ಟದ್ನೂ ಕೂಡ ಅಜಯ್ ಸಿಂಗ್ ಅವರಿಗೆ ಅಜಯ್ ಸಿಂಗ್ ಅವರೇ ಮತದಾರರಿಗೆ ಉತ್ತರ ಕೊಡಬೇಕಾಗತ್ತೆ ಹೊರತು ಅವ್ರು ಹಿಂದಿರೋರು ಆದಿ ಬೀದಿಗೆ ಹೋಗೋರು ಎಂದ ಉತ್ತರ ಕೊಟ್ಟರೆ ಏನಾದ್ರೆ ಇದು ಏನಂದ್ರೆ ನಮ್ಮ ಜೇವರ್ಗಿ ತಾಲೂಕುದ ಪ್ರತಿಯೊಂದು ಮತದಾರಿಗೂ ಕೂಡ ಅವಮಾನ ಮಾಡಿದಂತೆ ಆಗುತ್ತದೆ ಅದಕ್ಕೋಸ್ಕರ ಮಾನ್ಯ ಏನದ ಮತದಾರರ ಬಳಿ ಅಂತ ಕ್ಷಮೆ ಕೇಳಬೇಕು ಕೇಳಿದ್ರೆ ತಾವು ತಕ್ಷಣವೇ ಯಾವುದೇ ಕಾರಣಕ್ಕೂ ಏನು ಮುಲಾಜಿ ಏನಾದ್ರೆ ತಕ್ಷಣ ರಾಜೀನಾಮೆ ಕೊಡಬೇಕು ಕೋಟೆ ಅಂತ ಈ ಒಂದು ಹಗರಣದ ತನಿಖೆಯನ್ನು ನಡೀತು ನಡೀತಾ ಈ ಒಂದು ಹಗರಣಕ್ಕೆ ಅಂತ ಹೇಳಿ ನಾವು ಮಾನ್ಯ ಅಜಯ್ ಸಿಂಗ್ ಅವರಲ್ಲಿ ಏನಾದರೂ ಆಚೆ ಮಾಡ್ತಾ